ಅವ್ವ ಬವ್ವ ನಾನೇ ಅಡುಗೆ ಮಾಡ್ತೀನಿ, ಅದಕ್ಕೆ ನೀನು ಮಾಡಿಯೇ? ಅಯ್ಯೋ ಸುಮ್ಕಿರವ, ಯಾವಾಗಲೂ ನೀನೇ ಮಾಡ್ತೀಯ. ಕುಂತ್ಕೊ ಒಂದ್ಗಳಿಗೆ ಸುಧಾರಿಸ್ಕೊ. ಅಯ್ಯೋ ಮನೇಲಿ ಬಾಗೆ ಇಲ್ದವ್ರೆ ಭಾಳ ಬೇಜಾರು ಕಣವ. ಅಂಕಲ್ ಮಗ ಭಾಳ ಬೇಜಾರಯ್ಯ. ಏನ್ ಮಾಡಿ ದೊಡವ ಕರ್ಕೊ ಹೋಯ್ತೀನಿ ಅಂತಲ್ಲ, ಇನ್ನು ಕಳ್ಸಕ್ಕಿಲ್ಲ ಅಂದ್ರೆ ನೋಡು, ನನ್ಗೆ ಮಕ್ಳಿಲ್ದವತ್ಕೆ ನನ್ಗೆ ಹಿಂಗೆ ನಾನು ಮಕ್ಳಿಲ್ದವತ್ಕಲ್ವ ಆಸೆ ಮಾಡೋದು, ಕಳ್ಸಕ್ಕಿಲ್ಲ ಅಂದ್ಬಿಟ್ಲಲ್ಲ ಅಂತ ಇನ್ನು ಅದನ್ನೇ ಕುರುಕ್ತಾಳೆ ದೊಡವ. ಅದಕ್ಕೆ ಅದಾಗ ಓಲಿ ಅಂದ್ಬಿಟ್ಟು ಕಳಿಸ್ದೆ. ಬತ್ತದಂತಲೇ ಇನ್ನೊಂದು ವಾರ ಬಿಟ್ಕೊಂಡು ಸುಮ್ಕಿರು. ಈಗ ಹೆಂಗಂದ್ರೆ ನೀನು ಮದುವೆ ಆಗೋದ್ಮೇಲೆ ಆಮೇಲೆ ತಂಗಿ ನೆನ್ಸ್ಕೊಂಡು ನೆನ್ಸ್ಕೊಂಡು ಕುತ್ಕೊಂಡಿಯಾ? ಓ ಯಾಕೆ ನೆನ್ಸ್ಕೊಂಡಾಗೆಲ್ಲ ಬರಕ್ಕೆ ಹೇಳ್ತೀನಿ ಬನ್ನಿ, ಇಲ್ಲ ನಾನೇ ಬಂದು ನೋಡ್ಕೊ ಹೋಯ್ತೀನಿ ನನ್ನ ತಂಗಿ. ಆಯ್ತು ಬರಿಯೋ ಸುಮ್ಕಿರವ. ಅವ್ವ ಅಪ್ಪ ಎಲ್ಲಿ ಹೋಯ್ತು? ಅಯ್ಯೋ ಅಪ್ಪನ್ಗೆ ಸುಮ್ಕಿರು, ನಿನ್ ಮದ್ವೆದ ಯತ್ನೆ ಆಗ್ಬಿಟ್ಟದ ಕಣ್ಮಗ. ಯಾರನ್ನ ಸುಮಾರು ಜನ ದುಡ್ಡನ್ನ ಕೇಳ್ತಂತೆ, ಯಾರು ಇಲ್ಲ ಇಲ್ಲ ಅಂತ ಕೂತಿದಾರಂತೆ. ಅದಕ್ಕೆ ಪಕ್ಕದೂರ್ ಪಟೇಲಪ್ಪನ ದುಡ್ಡು ಹೇಳಿನಿ, ಇನ್ನು ನಮ್ಮೂರನ್ನಂತೂ ಕೊಡಕ್ಕಿಲ್ವಲ್ಲ ಕಿತ್ತೊಂದು ನನ್ನ ಮಗ. ಅವನು ಮದುವೆ ಆಗದ್ರೆ ಸಾಕು ಅಂತ ಕಾಯ್ತಾ ಕುಂತವನೆ, ಅವ್ನ ಜನ್ಮಕ್ಕೆ ಬೆಂಕಿ ಕ ಅಂತದ್ರಲ್ಲ ಅವ್ನು ಕೊಟ್ಟನವ, ಅವ್ನು ಕೊಡಕ್ಕಿಲ್ಲ ಕಣ್ ಸುಮ್ಕಿರು. ಅದಕ್ಕೆ ಪಕ್ಕದೂರ್ ಪಟೇಲಪ್ಪನಿಗೆ ಕೇಳ್ಕೊ ಬರ್ತೀನಿ ನೋಡೋದ ಏನಂದದು. ಎಲ್ರಿಗೂ ಸಹಾಯ ಮಾಡ್ತಾರೆ, ನಮಗೂ ಮಾಡೋದು ಮಾಡ್ಬೋದು ಸಹಾಯ ಅನ್ಕೊಂಡು ಕೇಳ್ಕೊ ಬರ್ತೀನಿ ಅಂತ ಹೋಗೋದೆ ಕಣವ. ಊಟನೂ ಮಾಡಿಲ್ಲ, ಅದಕ್ಕೆ ಬಿರ್ಬಿರು ಅಡುಗೆ ಮಾಡ್ತೇವನಿ. ಅವಾಗ ಖಾರ ಆಡ್ಸ್ಕೊಡೋಣ? ಬೇಡ ಬಿಡು, ಉಪ್ಪು ಖಾರ ಅದಲ್ಲ ಒಂಚೂರು ಅದಕ್ಕೆ ಮಾಡ್ತೀನಿ ಬೇಕಾ ಸಂಜೆ ಮೇಲೆ ಏನಾರು ಮಾಡ್ಕೊಳಕಾಯ್ತದೆ ಒಂದೇ ಸರ. ಹ್ಞೂ ಸರಿ ಕಣವ ಆಯ್ತು.
ಲೇ ಏನು ಮಾಡ್ತಾಯಿದ್ದಿ?
ಅಪ್ಪ ಬತ್ತೇನ ಕಣ್ಮಗ. ಗಂಟೆ ಏನು ಮಾಡ್ತಿದ್ರಿ?
ಹಾಂ, ಆಟ ಆಡ್ತಿದ್ದೆ ಕುಂತ್ಕೊಂಡು.
ಅಲ್ಲ ಕಣ್ಮರೆಯ, ವಾತಾರ್ಲೆ ಹೋದ್ರಲ್ಲ ಅದಕ್ಕೆ ಇಷ್ಟೊತ್ತಾದ್ರೂ ಬಂದಿತ್ತಿಲ್ವಲ್ಲ ಅಂದ್ಬಿಟ್ಟು ಕೇಳಿದ್ರಿ, ಇದಕ್ಕೆ ಹಿಂಗೆ ಹಿಂಗೆ ಮಾತಾಡಿರಿ ನೀವು, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ, ನಾನೇ ನನ್ ಬರ್ದು ಮಾತನ್ನ.
ಅಯ್ಯೋ ನನ್ನ ಕಷ್ಟ ನನಗೆ ನಿನಗೆ ಒಂಥರ ಸುಮಾನ.
ಯಾಕೆ ಏನಾಯ್ತು, ಯಾಕೆ ಹಿಂಗಂತ ಇದ್ದೀರಿ?
ಓ ಅದೇ ಕಲೆ, ಏನು ಎಲ್ಲ ಯಾರನ್ನು ಕೇಳಿದ್ರು ಅಂತ ಕಾಸಿಲ್ಲ ಕಾಸಿಲ್ಲ ಅಂತಾರೆ. ಏನು ಮಳೆ ಇಲ್ಲ ಬೆಳಿಲ್ಲ ಅಂತ ಯಾರ ದುಡ್ಡು ಮಡಿಕೊಂಡು ಕುಂತಿದಾರು. ದುಡ್ಡಿರೋ ದೊಡ್ಡವರೇ, ದುಡ್ಡಿಲ್ಲ ದುಡ್ಡಿಲ್ಲ ಅಂದರೆ ಇನ್ನು ಯಾರು ಕೊಟ್ಟರು ಹೇಳು? ತಲೆ ಚಿಟ್ರು ಬಂದಾಗ ಆಗ್ಬಿಟ್ಟದ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಏನು ಮಾಡೋದು ಅಂತ ಯತ್ನೆ ಮಾಡ್ತಾ ಕುಂತೀವಿ.
ಪಕ್ಕದ ಪಟೇಲಪ್ಪನ ಕೇಳ್ತೀನಿ ಅಂದ್ರಿ?
ಅಯ್ಯೋ ಇಲ್ಲ, ಒಂದು ರೂಪಾಯಿ ಇಲ್ಲ ಕಣಯ್ಯ, ನಮಗೆ ತೊಂದರೆ ಆಗದೆ ಅಂತಾರೆ. ಕೊಟ್ಟರೆ ಯಾವ ನಂಬಿಕೆ ಮೇಲೆ ಕೊಟ್ಟರು? ಯಾರು ಗಂಡು ಮಗ ಇದ್ದಿದ್ರೆ ಮನೇಲಿ ಈಗ ಏನು ಸಂಪಾದನೆ ಮಾಡ್ತಾನೆ ಅಂತ ಕೊಡೋರು. ಯಾರಿದ್ದಾರವ ನಮ್ಮನ್ನು ಸಂಪಾದನೆ ಮಾಡೋರು?
ಆಯ್ತು ಸುಮ್ಕಿರಿ. ಅಲ್ಲ ಎಣ್ಣೆ ಇರ್ತಿದವಳು ಗಂಡಿರಕ್ಕಿಲ್ಲ ಅಂತಿದ್ನ, ಭಗವಂತ ಕೊಡ್ನಿಲ್ಲ, ನಾನು ಏನು ಮಾಡನೆ? ಬರೀ ಚುಚ್ಚಿ ಚುಚ್ಚಿ ಮಾತಾಡ್ತೀಯಲ್ಲ ನೀನು. ಸರಿ ಬಿಡು.
ಓ ಇರೋದು ಹೇಳ್ಬಿಟ್ಟು ನಿನಗೆ ಕ್ಯಾಣ ಬಂದ್ಬಿಡ್ತದೆ ಕ್ಯಾಣ.
ಈಗ ಹೆಂಗ್ ಮಾಡೋದು ಅಂತ ನಮ್ಮೂರು ಪಟೇಲಪ್ಪನ್ನೇ ಕೇಳಿ ನೋಡೋದು ಏನಂದನು.
ಅಯ್ಯೋ ಕೊಟ್ಟಂಗಾಯ್ತು ಅವನು, ಅವ್ನು ಕೇಳಿದ್ರು ಅಷ್ಟೇ ಬಿಟ್ರು ಅಷ್ಟೇ ಸುಮ್ಕಿರು.
ಅಯ್ಯೋ ಹಂಗಲ್ಲ ಕಣ್ಮರಯ್ಯ, ನೋಡದ ಒಂದು ಮಾತು ಕೇಳಿ ಏನು ಕೇಳಿದ್ರೇನು ಏನು ಮೀಸೆ ಬಗ್ಗೋದವ, ಒಂದು ಮಾತು ಕೇಳಕ್ಕೇನು ಕೇಳಿ ಒಂದ್ಸತಿ ನೋಡದ ಏನಂದರು ಅಂತ.
ಓ ಆ ಬಡ್ಡಿ ಅದ ಎಂತ ಕಿತ್ತೋದ್ ಬಡ್ಡಿ ಅದ ಅಂತ ನಿನ್ಗೆ ಗೊತ್ತಿಲ್ವಾ? ಓ ಆಯ್ಕಿಲ್ಲ ಕಂದ್ಬಿಡು, ಇದು ಯಾಕೋ ಅವ್ನು ಕೊಡಕ್ಕಿಲ್ಲ ಕಣಮಿ, ನನಗೇನೋ ಅವನ ಮೇಲೆ ನಂಬಿಕೆನೇ ಇಲ್ಲ. ನೋಡೋದೊಂದು ಮಾತು ಕೇಳ್ತೀನಿ, ಏನಾರ ದುಡ್ಡು ಸೆಟ್ಟಾಗ್ಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಿಲ್ಲ, ಈ ಬಾರಿ ಮದುವೆ ನಿನ್ಸ್ಬಿಡೋದಯ್ಯ.
ಅಪ್ಪ ನೀನು ಸುಮ್ಕಿರ್ ತೊಂದರೆ ತಕಬೇಡ, ದುಡ್ಡು ಕಾಸು ಒಂದು ಸಗಿ ಇಷ್ಟೊಂದು ಕಷ್ಟಪಡ್ತೀಯಲ್ಲಪ್ಪ, ಬಿಡು ನನ್ನ ಮದ್ವೆನೇ ಆಯ್ಕಿಲ್ಲ, ಸುಮ್ಮನೆ ನಿರ್ಮಗ ನೀನು.
ಅಯ್ಯೋ ಮದುವೆ ಆಗಲಿಲ್ಲ ಅಂದರೆ ಗೊತ್ತಲ್ಲವಾ ನಮ್ಮೂರ ಪರಿಸ್ಥಿತಿ ಹೆಂಗಾಯ್ತದೆ ಹೆಣ್ಮಕ್ಳದು ಅಂತ. ಅದು ಬೇರೆ ಯತ್ನೆ ಆಗೋಗದೆ. ಅಲ್ಲ ಅವರು ಖರ್ಚು ಪರ್ಚು ಹಾಕೊಂಡು ಎಲ್ಲ ಮಾಡ್ಕೊತೀವಿ ಅಂತ ಏನೋ ಬಾಯಲ್ಲಿ ಅಂದ್ಬಿಡ್ತಾರೆ. ನಾಳೆ ದಿವಸ ಮದುವೆ ದಿವಸ ನಾವು ಬಾಯಿ ಕಣ್ಣು ಬಾಯಿ ಬಿಟ್ಕೊಂಡು ನೋಡಿ ನಿಂತ್ಕೊಳಕ್ಕದ.
ಕೈಲಿ ಒಂದಿಷ್ಟು ಕಾಸು ಇರ್ಬಾರ್ದ ನಮಗೆ? ಅದಕ್ಕೆ ಏನು ಮಾಡೋದಂತ ಗೊತ್ತಾಯ್ತಿಲ್ಲ. ನಮ್ಮೂರು ಪಟೇಲಪ್ಪನ ಕೇಳಿದ್ರು ಪ್ರಯೋಜನಕ್ಕೆ ಬರೋಕಿಲ್ಲ ಬಿಡು. ಆ ಬಡ್ಡೇದ ಹಂಗೆಲ್ಲ ಸಹಾಯ ಮಾಡೋ ಬಡ್ಡೇದ ಅಲ್ಲ. ಏನು ಮಾಡೋದು ಅದಕ್ಕೆ ಪಂಡಿತರ ತಕ ಹೋಗ್ಬಿಟ್ಟಾರು ಬರೋದ ಅಂತ ಯೋಚನೆ ಮಾಡ್ತೇವ್ನಿ. ಇನ್ನು ಏನು ಮಾಡೋದೇ ದಿಕ್ಕೇ ಇಲ್ವಲ್ಲ. ಈಗ ಒಂದು ಜೊತೆ ಕಿವಿಗೆ ವಾಲೆನಾರು ಮಾಡಿಸ್ಬೇಡ್ದ?
ಅಯ್ಯೋ ಮಾಡಿಸ್ಬೇಕು. ಈಗ ತಾರಿ ತತ್ತಾರ ಅವರು, ವಾಲೆನೂ ಮಾಡಿಸಿ ಏನಕ್ಕದ ನಾವು ಬಾಯ್ಬಿಟ್ಟು ಮದುವೆ ಖರ್ಚಿಗೇನೋ ಊಟ ಪಾಟಕ್ಕೆ ಅವ್ರು ಮಾಡ್ಕತ್ತೀವಿ ಅಂತ ಅಂದವ್ರೆ. ಈಗ ದಾರೆ ದಿವಸ ನಮಗೆ ಕೈಲಿ ಒಂದು ಅಷ್ಟೋ ಇಷ್ಟೋ ಕಾಸು ಇರಬೇಕು. ಈ ಹೆಣ್ಗೆ ಒಂದು ಜೊತೆ ವಾಲೆನಾರು ಮಾಡಿಸ್ಕೊಡ್ಬೇಕು, ಅದು ಗೌರವ ಅಲ್ವಾ? ಅವ್ರು ತತ್ತಾರೆ ಅಂದ್ಬಿಟ್ಟು ನಾವು ಮದುವೆಟ್ಟಿಗೆ ಹಂಗೆ ಕರ್ಕೊಂಡು ಹೋಗ್ತದ ಕಿವಿಗೆ ವಾಲಿಲ್ದನೆಯ ಸರ್ ಬರೋಕಿಲ್ಲ ಕಣ್ ಬುಡಿ ಅತ್ತಾಗೆ. ಅಕ್ಕನಾರ ಯಾರ ಯಾರ ತವರ ಇಸ್ಕೊಡಿ ಅಂತ ಕೇಳೋಣ.
ಏನು ಕೇಳಿಯೇ, ಅದಕ್ಕೆ ಪರಿಸ್ಥಿತಿ ನಮಗೆ ಗೊತ್ತಿಲ್ಲ ಪಾಪ. ಅವ್ರ ಜೀವನ ಮಾಡೋದೇ ಕಷ್ಟ ಕುಂತದೆ. ಅವ್ರು ಎಲ್ಲಿ ಇಸ್ಕೊಡಕ್ಕೆ ಹೋದರು ಸಹಾಯ ಮುತ್ಕರು ಅವ್ರಿಗೆ ಯಾರು ಕೊಟ್ಟರು ಸುಮ್ಮನಿರು, ಏನು ಉಪಯೋಗ ಇಲ್ಲ ಕಣ. ಹೋಗ್ಬಿಟ್ಟು ಪಂಡಿತ್ರಿಗೆ ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ಈ ಬರೀ ಮಾಡೋಕ್ಕಾಯ್ಕಿಲ್ಲ, ಇನ್ನೊಂದು ವರ್ಷ ತಡ್ಕೊಂಡು ಇದ್ದರೆ ಬೇಕಾದ್ರೆ ಮಾಡ್ಕೊಡ್ತೀನಿ ಮುಂದಕ್ಕೆ ಅಂತ.
ಅಯ್ಯೋ ಹೆಂಗೋ ಅಚ್ಕಟ ಸೇರ್ಕತ್ತಾಳೆ ಅನ್ಕೊಂಡೆ ಕಣ್ಣಿ.
ನಾನು ಅದಕ್ಕೆ ಅಲ್ವಾ ಬೇಕಾದಂಗೆ ಅದೇನ್ಬಿಟ್ಟೆ. ನಾನು ಕೇಳಬಾರ್ದವ್ರೆಲ್ಲ ಕೇಳ್ದೆ ಏನು ಮಾಡಿಯೇ, ಯಾರೂ ಒಪ್ತೇಲ್ಲ, ಒಂದು ರೂಪಾಯಿ ಉಡ್ತೇಲ್ಲ. ಅದೇನು ಅನಿಷ್ಟವೋ ಏನೋ, ಥೂ ತಲೆ ಕೆಟ್ಟೋದಂಗೆ ಆಗದೆ.
ಅಯ್ಯೋ ನೋಡೋದ ಬುಡಿ, ಆ ಭಗವಂತ ಮಾಡ್ದಂಗೆ ಆಯ್ತದೆ. ಹಂಗಾರೆ ಹೇಳ್ಬಿಟ್ಟು ಬಂದ್ಬಿಟ್ಟಿರಾ?
ಕಣ್ಬಿಡು ಪಾಪ, ಅವರು ಬೇರೆ ಕಡೆಗೆ ನೋಡ್ಕೊಳ್ಳೋದಿರ್ ನೋಡ್ಕೊಳ್ಳಿ. ಹೆಂಗೋ ಅವಳ ಹಣೆ ಬರಿದ್ದಂಗೆ ಆಯ್ತದ, ನಾವು ಏನು ಮಾಡೋಕ್ಕಾಗಿಲ್ಲ. ಇನ್ನು ವಾಲೇನು ಮಾಡಿಸ್ದಂಗೆ ನಾವು ಗೌರವ ಸಿಕ್ಕತ್ತ ನಮಗೆ. ನಾವು ಬರೀ ಕಿವಿಲಿ ಕರ್ಕೊಂಡೋಗಿ ತಲೆ ಬಿಕ್ಕೊಂಡು ಕರ್ಕೊಂಡೋಗಿ ನಿನ್ಸ್ಕೊಳಕ್ಕದ ಬೇಡ ಕತೆ. ಹೇಳ್ಬಿಟ್ಟು ಬಂದ್ಬಿಡ್ತೀನಿ, ಇರೋ ವಿಷಯ ಹೇಳ್ತೀನಿ ಒಟ್ಟಿಗೆ.
ಕಣ ಇರೋ ವಿಷಯ ಹೇಳಿ. ಈಗ ಒಂದು ಜೊತೆ ವಾಲೆ ಮಾಡಿಸ್ಕೊಡೋಷ್ಟು ಶಕ್ತಿಲ್ಲ ನಮಗೆ. ಇಲ್ಲ ಕಣಪ್ಪ ಮಾಡಕ್ಕಿಲ್ಲ ನಾವು ಈ ಬರಿ ಅಂತ ಅನ್ನಿ, ನೋಡೋದು ಏನಂದರು ಅಂತ.
ಸರಿ ಸರಿ, ನಾನು ಹೋಗಿ ಹೇಳ್ಬಿಟ್ಟು ಮಾತಾಡ್ಕೊಂಡು ಬರ್ತೀನಿ. ಅವ್ರ ಮತ್ತೆ ಇನ್ಯಾಕೆ ಹೋಗಾನೆ, ಪಂಡಿತ್ರಿಗೆ ಹೋಗಿ ಹೇಳ್ಬಿಟ್ಟು ಬಂದ್ರೆ ಸಾಕಲ್ವಾ? ಅವ್ರು ಕೊಟ್ಟು ಬೇರೆ ಹೇಳ್ದಾರೇನೋ.
ಇನ್ನೊಂದ್ಸತಿ ಏನು ಮಾಡಕ್ಕೆ ಅಲ್ಲಿಗೆ ಮಾಡಕ್ಕೆ ಕೆಲ್ಸ ಇಲ್ವಾ? ಬೇಡಕನ್ ಹೋಗಿ, ಅಲ್ಲಿ ಬೇರೆ ಜನಗಳಿಗೆಲ್ಲ ಗೊತ್ತಾಗ್ಬಿಟ್ಟದೆ ಮದುವೆ ಮಾಡರಂತೆ ಮಾಡರಂತೆ ಅಂತ. ಈಗ ಹುಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ಕೊಂಡು ಜನ ಎಲ್ಲ ಮಾತಾಡ್ಕೊಬಿಟ್ಟಾರೆ. ನಿಮ್ಮ ಹೆಣ್ಣನ ಮದುವೆ ಯಾವಾಗ, ನಿಮ್ಮ ಹೆಣ್ಣನ ಮದುವೆ ಯಾವಾಗ ಅಂತ ಏನು ಹೊಸ ಜನ ಕೇಳ್ತಿಲ್ಲ ಕಣೋ.
ಅಯ್ಯಯ್ಯೋ, ನಿಮಗೂ ಮಾಡೋ ಕೆಲಸ ಇಲ್ಲ, ಹೇಳ್ಕೊಂಡು ಹೇಳ್ಕೊಂಡು ತಿರ್ಗೋದು. ಸುಮ್ಮನೆ ಇರ್ಬೇಕು ಓಸಿ ಗ್ಯಾರಂಟಿ ಆಗಗಂಟ. ಸುಮ್ಮನೆ ಎಲ್ಲಕ್ಕಿಂತ ಹೆಚ್ಚುಕನ್ ಹಾಕಿ ನೀವೇ.
ಇದು ಯಾಕೆ ಹಿಂಗೆ ಮಾತಾಡಿರಿ? ನಾನು ಯಾರು ಹೇಳಕ್ ಹೋಗಿದ್ದಾನು? ನಾವು ಯಾರು ಹೇಳಕ್ ಹೋಗಿದ್ದಾವೆ? ಏಯ್ ನೀವಳ ಚೆನ್ನಾಗಿ ಮಾತಾಡ್ತೀರಿ ಕಣ್ ಬುಡಿ ಅತ್ತಾಗೆ. ಯಾರಿಗೂ ಹೇಳಿಲ್ಲ ಕಣಪ್ಪ ನಾವಂತೂ. ಊಟ ಮಾಡ್ಕೊಂಡು ಓಟ್ ಬರೋಗಿ.
ಊಟ ಆಯಿತು. ಪಟೇಲಪುರ ಮನೇಲಿ ಈಗ ಕೊಟ್ಟರು ಪಕ್ಕದ ಪಟೇಲಪುರ ಮನೆ. ಊಟ ಮಾಡೇ ಊಟ ಮಾಡೇ ಅನ್ಕೊಂಡು ಪಾಪ ಅಕ್ಕ ಹೊಸಿ ಹಿಂಸೆ ಮಾಡಿಲ್ಲ ಅಂತ ಊಟ ಮಾಡ್ಕೊ ಬಂದೆ.
ಊಟ ಮಾಡ್ಕೊ ಬಂದ್ರ ಸರಿ ಬಿಡಿ, ಮತ್ತೆ ಓಟ್ ಬಂದಿರಾ?
ಹ್ಞೂ ಹ್ಞೂ, ಹೋಗಿ ಬರ್ತೀನಿ.
ಸರಿ ಮತ್ತೆ ಓಟ್ ಬರೋಗಿ, ಅದೇನು ಹೇಳ್ಬಿಟ್ಟು ಬರೋಗಿ ಅತ್ತಾಗೆ. ಬೇಡ ಈ ಬರೀ ನಾವು ಮಾಡಕ್ಕಿಲ್ಲ, ಅಯ್ಯೋ ಮುಂದಿನ ಗಂಟೆ ಇರಿ ಗಿರಿ ಅಂತ ಅನ್ಬೇಡಿರಿ. ನಾನು ಹೇಳೋದು ಕೇಳಿ. ಅದು ಯಾಕೆ ನಮ್ಮ ಕಾಯ್ಕೊಂಡು ಕೂತ್ಕೊಳ್ಳಿ ಏನಕ್ಕದ ನಾವು ಹಂಗನ್ಬಿಡಿ, ನಾವು ಈ ಬಾರಿ ಮಾಡಕ್ಕಿಲ್ಲ ಅಂದ್ಬಿಟ್ಟು ಬರೋಗಿ ಅತ್ತಾಗೆ. ಹುಡುಗನು ಯಾಕೆ ಒಂಚೂರು ಪೆದ್ ಪೆದ್ನಂಗೆ ಅತ್ತಾಗೆ, ಬೇಡವೇ ಬೇಡ.
ಓ, ಈ ಪೆದ್ದಂಗೆ ಮಾಡೋಕ್ಕೆ ಗೊತ್ತಿಲ್ಲ ನಮಗೆ. ಚಂದುಳಿ ಚೆಲುವ ಬರ್ತಾನೆ, ಸುಮ್ ಕೂತ್ಕೊ ಬಾಯಿ ಮುಚ್ಕೊಂಡು ನೀನು. ಬರೀ ಅಡ್ಬಾಯಿ, ನನಗೆ ಗೊತ್ತು ನೀನು ಅವತ್ತು ಅಡ್ಬಾಯಿ ಆಗ್ತಾಗಲೇ ಅದು ಕೆಲಸ ಆಯ್ಕಿಲ್ಲ ಅಂತ.
ಹಾಂ ಕಳ್ಳಂಗೊಂದು ಪಿಳೆನವೇ ಅನ್ಕೊಂಡು ನಾನು ಸದ್ರ ಸಿಕ್ಕಿನಿ ನಿಮಗೆ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ.
ಓ ಸುಮ್ಮನಿರ್ಲೆ, ಸುಮ್ಮನೆ ಎಷ್ಟೊತ್ತಲ್ಲಿ ತಲೆ ತಿನ್ಬೇಡ. ನಾನು ಓಡ್ ಬರ್ತೀನಿ, ಅದೇನು ನೋಡ್ತಾ ಇರಿ.
ಹಂಗೆ ಅಕ್ಕರೂರ್ಗೆ ಹೋಗಿ ಬಾಗೇನು ಕರ್ಕೊ ಬಂದ್ಬಿಡಿ. ಅಕ್ಕನ ಅಲ್ಲೇ ಹೇಳಿ ಮದುವೆ ನಿಂತೋಯ್ತು ಮಾಡಕ್ಕಿಲ್ಲ ಬರೀ ಅಂದ್ಬಿಟ್ಟು.
ನಾನು ನೋಡ್ತೀನಿ ತಾಡಿಲಿ, ಅಲ್ಲಿ ಹೋಗಿ ಒತ್ತು ಎಷ್ಟೊತ್ತಾತದೋ ಏನೋ. ಇನ್ನೊಂದು ದಿವ್ಸ ಬೇಕಾ ನಾಳೆ ನಾಡ್ದು ಓಡ್ ಬರ್ತೀನಿ.
ಈಗ ಮೊದ್ಲೇ ಮೊದಲು ಹೋಗಿ ಪಂಡಿತಪ್ಪನಿಗೆ ವಿಷಯ ಮುಟ್ಸ್ಬಿಡ್ತೀನಿ. ಸುಮ್ಕಿರು.
ಸರಿ, ಹೋಗ್ಬಿಟ್ಟು ಬರೋಗಿ ಮತ್ತೆ. ಅವ ಸುಮ್ಮನಿರವ, ನೀನಕವ ಸಪ್ಕದೆ. ಪರವಾಗಿಲ್ಲ, ಸುಮ್ಕಿರು. ಯಾವ ಮದುವೆ ಕಟ್ಕೊಂಡು ಏನು, ನಂಗೆ ಯಾವ ಮದುವೆ ಆಗಕ್ಕೂ ಇಷ್ಟ ಇಲ್ಲ ಕಣ. ಹಂಗಲ್ಲ ಕಣ್ಮಗ, ಮದುವೆ ತಳಾರ್ತಿ ಆಗ್ಬೋದಾಯ್ತು. ನಮ್ಮೂರ್ ಪದ್ಧತಿ ಗೊತ್ತಲ್ಲ ನಿನಗೆ, ಹದಿನೆಂಟು ಹತ್ತೊಂಬತ್ತು ವರ್ಷ ಆಗ್ಬಿಡು ಸಾಕು. ಆ ಪಟೇಲಪ್ಪನ ದುಷ್ಟ ಕಣ್ಣು ಬಿದ್ದುಬಿಡ್ತದಲ್ವ, ಅದೇ ಒಂದು ಏತ್ನೆ ಕಣ್ಮಗ ನನಗೆ. ಏನು ಮಾಡಿ ನೋಡ ಸುಮ್ಕಿರು. ಆ ಭಗವಂತದ ಯಾವಾಗ ಕಣ್ಣು ನಮ್ಮ ಮೇಲೆ ಕಣ್ಬಿಟ್ಟನೋ, ಏನು ವ್ಯವಸಾಯ ಮಾಡ್ರು ಕೈ ಎತ್ತಕ್ಕಿಲ್ಲ, ಏನು ಮಾಡ್ರು ಕೈ ಎತ್ತಕ್ಕಿಲ್ಲ. ಆರು ಕೀರಕ್ಕಿಲ್ಲ, ಮೂರು ಕಿಲಕ್ಕಿಲ್ಲ ನನಗೆ ನಮ್ಮ ಬಾಳು ಬರೀ ಇದೇ ಆಗೋಯ್ತು ಕಂದ್ಬಿಡು. ಏನು ಮಾಡಿಯವ, ಏನು ಮಾಡಿಯೇ, ಥು, ಅಯ್ಯೋ ಕಾಣೆ ತಗೆ. ಅವ್ವ ಸುಮ್ಕಿರು, ಅದಕ್ಕೆ ಬೇಜಾರು ಮಾಡ್ಕೊಂಡೆ ನೀನು. ನೀನು ಸರಿ ಬಿಡು, ಆದ್ರೆ ಆಯ್ತೀನಿ, ಆಗದಾರ ಇರ್ತೀನಿ. ದೇವ್ರು ಮಾಡ್ದಂಗೆ ಆಯ್ತದೆ. ನೀನು ಸುಮ್ಕಿರವ, ನೀನು ಯತ್ನೆ ಮಾಡಬೇಡ. ಅಯ್ಯೋ ಯತ್ನೆ ಹಾಕಿಲ್ವವ ಹೇಳ್ತೀಯಲ್ಲ ನೀನು, ಯತ್ನೆ ಹಾಕಿಲ್ವ, ಬೆಳಗ ನಿದ್ದೆ ಬರಕಿಲ್ಲ ಕಣ್ಮಗ. ನಿನ್ನ ಮದುವೆ ಆದ್ಮೇಲೆ ಭಾಗ್ಯನೂ ಮದುವೆ ಮಾಡಬೇಕು. ಏನೋ ಎಂತೋ ನಿಮ್ಮ ಅಪ್ಪ ಕಾಯ ಕಾಯ ಅಂತಾನೆ ಬೇಜಾರು ಮಾಡ್ಕೊಬೇಡವ. ಅವ್ನಿಗೆ ಅಷ್ಟೇ ಜವಾಬ್ದಾರಿಗಳವೆ ಕಣ್ಮಗ, ಅವ್ನಿಗೆ ಅಷ್ಟೇ ಜವಾಬ್ದಾರಿ ಅವೆ. ಈಗ ಎಲ್ಲೂ ಕಾಸು ಹುಟ್ಟಕ್ಕಿಲ್ಲ ಅಂದಾಗ ಹೆಂಗೆ ಅನ್ಸದೆ ಹೇಳು? ಅಯ್ಯೋ ಅದಕ್ಕೆ ಹೆಂಗೆ ಆಡ್ತದೆ ಗಿಂಜಾಡ್ತದೆ. ನೀನು ಬೇಜಾರು ಮಾಡ್ಕೊಬೇಡ ಕಣವ, ಅಪ್ಪಂಗೆ ಗಿಂಜಾಡ್ತಾನೆ ಅಂತ. ಮನ್ಸು ನಂಗೆ ಮಾತ್ಕೊಳಂಗೆ ಕಠಿಣವಾಗಿ ಮಾತಾಡ್ತಾನೆ, ಏನು ಮಾಡಿಯೇ? ಅಯ್ಯೋ ಬುಡವ, ಅಪ್ಪ ತಾನೇ ಬೋದ್ರು ಬೈಲಂತೆ, ಅದಕ್ಕೆ ಯಾಕೆ ಬೇಜಾರು? ನಾನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅಯ್ಯೋ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಲಕ್ಷ್ಮಿ ಮದುವೆ ಮಾಡಕ್ಕೆ ಅಂದ್ಬಿಟ್ಟು ಕೇಳಬಾರ್ದವ್ರೆಲ್ಲ ಸಾಲ ಕೇಳ್ತಾ ಕುಂತೀವಿ. ಪಾಪ ಅವ್ರು ಮದುವೆ ಮಾಡ್ಕೊತೀವಿ ಅಂದರು, ಅವರು ಮದುವೆ ಮಾಡ್ಕೊತೀವಿ ಅಂತಂದ್ರೆ ತಾಲಿ ಗೀಲಿ ಅಂತ ತಗೊಬರ್ತಾರೆ ಅವರು. ನಾವು ಒಂದು ಜೊತೆ ವಾಲೆ ಮಾಡಿಸ್ನಿಲ್ಲ ಅಂದ್ರೆ ಗೌರವ ಸಿಕ್ಕದ. ಆಮೇಲೆ ಚಪ್ಪರದಟ್ಟಿ ಖರ್ಚಿಗೆ ಅಂದ್ಬಿಟ್ಟು ಅಷ್ಟೋ ಇಷ್ಟ ಕಾಸು ಬೇಡವ್ರಪ್ಪ, ಮನೆ ಒಳಗೆ ಅಣಗಿಸ್ಕೊತೀನಿ ಅಂದ್ರೂ ಹತ್ತು ಪೇಸ ಇಲ್ಲ. ಏನು ಮಾಡೋದು ಹೇಳಿ ಮತ್ತೆ? ಅದಕ್ಕೆ ತಲೆ ಕೆಟ್ಟು ಹೋದಂಗೆ ಚಿಟ್ರು ಬಂದಂಗೆ ಆಗ್ಬಿಟ್ಟದೆ ಕಣ್ರಪ್ಪ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ. ನೋಡೋದ ಭಗವಂತ ಹೆಂಗೆ ದಾರಿ ತೋರ್ತಾನಂಗೆ ಆಲಿ. ಅದಕ್ಕೆ ಹೋಗಿ ಹೇಳ್ಬಿಟ್ಟು ಬಂದ್ಬಿಡ್ತೀನಿ ಪಂಡಿತಪ್ಪರಿಗೆ, ನಾವು ಈ ಬಾರಿ ಮಾಡಕ್ಕಿಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಹೋಗವ್ರೆ. ಹ್ಞೂ ಹೇಳ್ಬಿಟ್ಟು ಬರಲಿ ಅತ್ತಾಗೆ ಬಿಡಿ. ಒಂದು ಹೆಣ್ಗೆ ಒಂದು ಗಂಡು, ಒಂದು ಹೆಣ್ಣು ಗಂಡು ಒಂದು ಹೆಣ್ಣು ಅಂತ ಇದ್ದೇ ಇರ್ತದೆ. ಯಾಕೆ ತಲೆಗೆಡ್ಸ್ಕೋಬೇಕು? ಋಣ ಸಂಬಂಧ ಇದ್ದಿತ್ತವ ಆಯ್ತದೆ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.